ಒಂದು ಹನ್ನೊಂದರ ಒಳಗಡೆ ಈ ಡಿಲಿಮಿಟೇಷನ್ ಕಮಿಷನ್ ಅವರು ಅದನ್ನ ತೀರ್ಮಾನ ಮಾಡ್ತಾರೆ, ನೋಟಿಫಿಕೇಶನ್ ಕರೀತಾರೆ, ಅದು ಕೂಡ ಏನೇನು ಬೇಕೋ ಅದಕ್ಕೆ ವ್ಯವಸ್ಥೆನ ಮಾಡ್ತಾರೆ. ಸಾರ್ವಜನಿಕ ಗಮನಕ್ಕೆ ಇದನ್ನ ನಾನು ತರಬೇಕು, ಎಲ್ಲರೂ ಕೂಡ ಬೇರೆಯವರೆಲ್ಲ ಸಿದ್ಧತೆ ಮಾಡ್ಕೊಳ್ಳಿ ಅಂತ ಹೇಳಿದ್ದೇನೆ. ನೆಕ್ಸ್ಟ್, ಈಗ ಇಪ್ಪತ್ನಾಲ್ಕು ಲಕ್ಷ ಆಸ್ತಿಗಳದ್ದು ದಾಖಲೆ ಇದೆ. ಬಿ ಖಾತಾ, ಎ ಖಾತಾ, ಎ ಬಿ ಖಾತಾ ಅಲ್ಲದೆ ಎ ಖಾತಾ ಇರೋದು ಆರೂವರೆ ಲಕ್ಷ ಜನ ಈ ಖಾತಾನ ಈಗಾಗಲೇ ಮುಂದಕ್ಕೆ ಬಂದಿದ್ದಾರೆ, ತೆಗೆದುಕೊಂಡಿದ್ದಾರೆ. Six point five lakhs ಅಂದ್ರೆ
E A B ಸೇರಿ.
ಎ ಬಿ ಸೇರಿ ಇಪ್ಪತ್ನಾಲ್ಕಿದೆ. ಈಗ ಆರೂವರೆ ಲಕ್ಷ ಈಗ ಫೈನಲ್ ಆಗಿ ತೆಗೆದುಕೊಂಡು ಕೆಲವರೆಲ್ಲ ತೆಗೆದುಕೊಂಡಿದ್ದಾರೆ, ಅರ್ಜಿ ಹಾಕಿ ಡಾಕ್ಯುಮೆಂಟ್ಸ್ ಹಾಕಿ ಪಡ್ಕೊಂಡಿದ್ದಾರೆ, ಅವ್ರದ್ದು ಫೋಟೋ, ಮನೆ ಫೋಟೋ ಎಲ್ಲ ಹಾಕಿ ತೆಗೆದುಕೊಂಡಿದ್ದಾರೆ. ಇದನ್ನ ಜಾಸ್ತಿ ಅವರ ಗ್ಯಾರಂಟಿ, ಅವರ ಆಸ್ತಿಗಳ ಗ್ಯಾರಂಟಿ ಮಾಡಬೇಕು ಅಂತ ಆನ್ಲೈನ್ ಅಲ್ಲಿ ಸಿಗ್ಬೇಕು ಎಲ್ಲರ ದಾಖಲೆಗಳು. ಸೊ ಮುಂದಕ್ಕೆ ಅವ್ರಿಗೆ ಯಾರಿಗೂ ಕೂಡ ನಂದು ಹೆಚ್ಚು ಕಮ್ಮಿ ಆಗಿದೆ ಅನ್ನೋದು ಭಾವನೆ ಬರಬಾರ್ದು. ಆ ದೃಷ್ಟಿಯಿಂದ ಇಪ್ಪತ್ತ ಎರಡನೇ ತಾರೀಕು ಅಕ್ಟೋಬರ್ ಇಂದ ಫಸ್ಟ್ ನವೆಂಬರ್ ವರೆಗೂ ಒಂದು ಮ್ಯಾಸಿವ್ ಡ್ರೈವ್ ಅನ್ನ ನಾವು ತೆಗೆದುಕೊಳ್ತೇವೆ, ಒಂದು ಅವಕಾಶನ, ಒಂದು ಚಾನ್ಸ್ ಕೊಡ್ತೇವೆ. ಯಾಕೆಂದ್ರೆ ಸಾರ್ವಜನಿಕರಿಗೆ ಇದನ್ನು ನಾನು ಈಗಾಗಲೇ ನಮ್ಮ ಟೀಚರ್ಸ್ ಯಾರು ಮುಂದಕ್ಕೆ ಬಂದ್ರೆ, ಇಲ್ಲ ಅಂತಂದ್ರೆ ಬಿಲ್ ಕಲೆಕ್ಟರ್ಸ್ ಮುಂದಕ್ಕೆ ಬಂದ್ರೆ, ನಮ್ಮ ಬೆಸ್ಕಾಂ ಬಿಲ್ ಕಲೆಕ್ಟರ್ಸ್ ಅವ್ರನ್ನ ಹತ್ರ ಮಾತಾಡಕ್ ಹೇಳಿದೀನಿ. ಆಮೇಲೆ ನಮ್ಮ ಕಾರ್ಪೊರೇಷನ್ ನೌಕರರು ಅವ್ರ ಹತ್ರ ಎಲ್ಲ ನಾನು ಮಾತಾಡಕ್ ಹೇಳಿದೀನಿ. ಅವ್ರಿಗೂ ಕೂಡ ಈ ಜ ಯಾಕೆಂದ್ರೆ ಈಗ ಮುಂದಕ್ಕೆ ಸೆನ್ಸಸ್ ಇವೆಲ್ಲ ಇಶ್ಯೂಸ್ ಇದೆ, ಅವರೆಲ್ಲ ಕೆಲವರು ಕೆಲಸ ಮಾಡ್ಬೇಕಾಗ್ತದೆ. ಈ ಮಧ್ಯದಲ್ಲಿ ಬೇರೆಯವ್ರಿಗೂ ಕೂಡ ನಾವು ಇದಕ್ಕೆ ಈ ಜವಾಬ್ದಾರಿ ಕೆಲಸಕ್ಕೆ ಹಚ್ಚಿ ಮನೆ ಮನೆಗೆ ಹೋಗಿ ಅವ್ರಿಗೆ ತಿಳುವಳಿಕೆ ಕೊಡೋದು, ಮತ್ತು ಸಾರ್ವಜನಿಕರು ಯಾರು ಬೇಕಾದ್ರು ಪೊಲಿಟಿಕಲ್ ಪಾರ್ಟಿ ಕಾರ್ಯಕರ್ತರು ಹೋಗ್ಬೋದು, ಬಟ್ ಜವಾಬ್ದಾರಿ ಅವ್ರಿಗಿಲ್ಲ, ಅವ್ರೇನಿದ್ರು ಪ್ರಚಾರ ಮಾಡ್ಬೋದು ಅಷ್ಟೇ. ಮಿಕ್ಕಿದ್ದು ಇದಕ್ಕೆ ನಾವು authorised BESCOM employees bill collectors ಮತ್ತು ನಮ್ಮ ಅಧಿಕಾರಿಗಳು, ನಮ್ಮ ಸಿಬ್ಬಂದಿಯವರು, ಟೀಚರ್ಸ್ ಇದ್ರೆ ಈ ಡ್ರೈವ್ಗೆ ಎನ್ಕರೇಜ್ ಮಾಡ್ಕೊಳ್ಬೇಕು ಅಂತ ನಾವು.